ಇನ್ನೊಂದಿನ ಹಿಂಗೆ ಭಾಷಣ ಮಾಡ್ಬೇಕಾದ್ರೆ ನಮ್ಮ ಮೇಷ್ಟ್ರು ಒಂದು ಮಾತು ಹೇಳ್ತಾ ಇದ್ರು, ನೃಪ ರಪ ಹಪ ಹರಿಸದ, ದಾಯಾದಿ ದಕ್ಕಿಸದ, ನೀರಿನಲ್ಲಿ ನೆನೆಯದ, ಅಗ್ನಿಯಲ್ಲಿ ಸುಡದ ಗುಪ್ತ ನಿಧಿ ಒಂದೇ ವಿದ್ಯೆ ಅಂತೇಳಿ. ಅರ್ಥ ಆಯ್ತಾ? ನೃಪ ರಪ ಅಂದ್ರೆ ರಾಜ ಅಪಹರ್ಸಕ್ಕಾಗಲ್ಲ, ದಾಯಾದಿ ದಕ್ಕಿಸ್ಕೊಳಕ್ಕಾಗಲ್ಲ, ಅಗ್ನಿಯಲ್ಲಿ ಸುಡಕ್ಕಾಗಲ್ಲ, ನೀರಿನಲ್ಲಿ ನೆನೆಯಕ್ಕಾಗಲ್ಲ. ಅದು ಯಾವ್ದಾದ್ರು ಒಂದಿತ್ತು ಅಂದ್ರೆ ಗುಪ್ತನಿಧಿ ವಿದ್ಯೆ. ಆ ವಿದ್ಯೆಗೆ ಅತಿ ಹೆಚ್ಚು ಶಕ್ತಿ ಕೊಡಬೇಕು, ನಿಮ್ಗೆ ಪ್ರೋತ್ಸಾಹ ಕೊಡಬೇಕು ಅಂತೇಳಿ ನಾವು ಇವತ್ತು ಇಂಥ ಒಂದು ಭವ್ಯವಾದಂತ ಕನಕಪುರದಲ್ಲಿ ಕನಕಪುರದ ಉತ್ಸವ Kanakotsava ದಲ್ಲಿ ನಿಮ್ನೆಲ್ಲ ಕರೆದು ಇವತ್ತು ಸನ್ಮಾನ ಮಾಡ್ತಾ ಇದ್ದೀವಿ. ನಿಮ್ಮ ಗುರಿ ಅಂತಾರಾಷ್ಟ್ರ ಮಟ್ಟದಲ್ಲಿ, ಗ್ಲೋಬಲ್ ಮಟ್ಟದಲ್ಲಿ. ನೀವು ನಾಲ್ಕು ಡಿ ತಲೆಯಲ್ಲಿ ಮಡಿಕೊಂಡಿರ್ಬೇಕು, ನೀವು ಕನಸು ಕಾಣಬೇಕು. ಒಂದು ಡಿ, you should dream. ಎರಡನೇದು you should desire for the dream. ಮೂರನೇದು you should discipline for the dream. ನಾಲ್ಕನೇದು you should dedicate for the dream. ಆ ಮಾತ್ರ ಯಶಸ್ಸನ್ನ ಕಾಣಲಿಕ್ಕೆ ಸಾಧ್ಯ. ಬಂದೋಳೆ, ನಾನು ನಿಮ್ಗೆ ಹೆಚ್ಚಿಗೆ ಏನು ಮಾತಾಡೋದಿಲ್ಲ. ಈಗಾಗಲೇ ಸುರೇಶ್ ಅವರು, ಐಶ್ವರ್ಯರವರು, ಪ್ರದೀಪ್ ರವರು, ರಮೇಶ್ ಅವರು ಮಾತಾಡಿದ್ದಾರೆ. ಕೇವಲ ಪುಸ್ತಕದಲ್ಲಿ ಓದಿದ್ರೆ ಮಾತ್ರ ಸಾಲದು. ದೇಶ, ನೀವು ಹುಟ್ಟಿದ ಊರು, ಹೆಸರು ಉಳಿಸ್ಕೊಂಡು ನೀವೆಲ್ಲ ಬೆಳೆಸ್ಕೊಂಡು ನೀವು ಹೋಗ್ಬೇಕು. ನಿಮ್ಮ ಶಾಲೆಯ ಋಣವನ್ನ ತೀರಿಸ್ಬೇಕು. ನೀವ ಕೂಡ ನೀವು ಹೋದ ಮೇಲೆ ನೀವು ಯಾವ ಶಾಲೆ ಓದಿದ್ದೀರಿ ಆ ಶಾಲೆ ಬಗ್ಗೆ ಚಿಂತನೆ ಮಾಡಬೇಕು. ಈಗ ನಾನು ಸಿ ಎಸ್ ಆರ್ ವತಿಯಿಂದ ನಮ್ಮ ತಾಲೂಕಲ್ಲಿ ಸುಮಾರು ಹದಿನೈದು ಶಾಲೆಗಳನ್ನ, ಒಳ್ಳೆ ಶಾಲೆಗಳನ್ನ ಕಟ್ಟಲಿಕ್ಕೆ ಈಗಾಗಲೇ ಪ್ರಾರಂಭ ಮಾಡಿದ್ದೇನೆ. ಹೊಸದುರ್ಗ, ದೊಡ್ಡಾಲಹಳ್ಳಿ, ಕೋಡಹಳ್ಳಿ, ಹೆಗ್ನೂರು, ಸಾತ್ನೂರು, ಹಿಂಗೆ ಈ ಕಡೆ ಕಸಬದಲ್ಲಿ ಎಲ್ಲ ಕಡೆ ಈಗ ಹದಿನೈದು ಹದಿನೈದು ಕೋಟಿ ರೂಪಾಯಿ ವೆಚ್ಚದ ಶಾಲೆಗಳನ್ನ ಕಟ್ಟಿ, ಹಾಸ್ಟೆಲ್ಗಳೆಲ್ಲ ಕಟ್ಟಿ, ಬೆಂಗಳೂರಲ್ಲಿ ಟೌನಲ್ಲಿ ಯಾವ ರೀತಿ ವಿದ್ಯಾಭ್ಯಾಸ ಸಿಗ್ತದೆ ಆ ರೀತಿ ನಮ್ಮ ಮಕ್ಕಳು ಕೂಡ ವಿದ್ಯಾಭ್ಯಾಸ ಮಾಡಬೇಕು ಅಂತೇಳಿ ವಿನೂತನವಾದಂತ ವಿದ್ಯಾಭ್ಯಾಸವನ್ನ ಈಗಾಗಲೇ ಆಲೋಚನೆಯನ್ನ ನಾನು ಮಾಡಿದ್ದೇನೆ. ನೀವೆಲ್ಲ ಯುವಕರು ಬೆರಳು ತೋರಿಸಿದ್ರೆ ಕೈಯನ್ನು ನುಂಗುವಷ್ಟು ಶಕ್ತಿ ನಿಮ್ಗಿದೆ.
ನಾನು ರಾಜಕಾರಣಿ ಇರ್ಬೋದು, ಉದ್ಯಮಿ ಇರ್ಬೋದು, ಆದರೆ ನನಗೆ ನನ್ನ ಮಕ್ಕಳ ವಿದ್ಯಾಭ್ಯಾಸ, ನಿಮ್ಮ ಬದುಕು. ಕನಕಪುರದಲ್ಲಿ ನೀವು ಯಾರೇ ಆಗ್ಲಿ ರಾಷ್ಟ್ರ ಅಂತಾರಾಷ್ಟ್ರ ಮಟ್ಟದಲ್ಲಿ ಬೆಳೆದ್ರೆ, ಐಶ್ವರ್ಯ ಬೆಳೆದ್ರೆ ಎಷ್ಟು ಖುಷಿ ಆಗ್ತದೋ ನೀವು ಕೂಡ ನನಗೆ ಅಷ್ಟೇ ಖುಷಿ ಆಗ್ತದೆ ಅಂತ ಹೇಳ್ಕೊಳ್ಳಿಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ. ಶಿಕ್ಷಣ ಅದರ ಮಹತ್ವ ನನಗೆ ಅರಿವಿದೆ. ಇವತ್ತು ತಾವೆಲ್ಲ ನೀವು ನಿಮ್ಮ ಸಾಧನೆಯ ಮೆಟ್ಲನ್ನ ಹೇರ್ತಾ ಇದ್ದೀರಿ. ನಿಮ್ಗೆ ಬಹಳ ಹದಿನಾರರಿಂದ ಹದಿನೆಂಟು ವಯಸ್ಸು ಮಕ್ಕಳು ಇಲ್ಲಿದ್ದೀರಿ. ಮುಂದಕ್ಕೆ ಪ್ರತಿಯೊಂದು ಹೆಜ್ಜೆಯನ್ನು ಯೋಚನೆ ಮಾಡಿ ಒಳ್ಳೆ ಗ್ರಾಜುಯೇಟ್ ಆಗಿ ನೀವು ಬರೀ ಉದ್ಯೋಗ ಮಾಡೋದಲ್ಲ, ನೀವು ಹತ್ತಾರು ಜನನ ಕೆಲಸಕ್ಕೆ ಇಟ್ಕೊಂಡು ನೂರಾರು ಜನನ ಕೆಲಸಕ್ಕೆ ಇಟ್ಕೊಂಡು ಉದ್ಯಮಿಯಾಗಿ ನೀವು ಬೆಳಿಬೇಕು ಅನ್ನೋದನ್ನು ತಾವೆಲ್ಲ ಇಟ್ಕೊಳ್ಬೇಕು. ಕಾನೂನಿನ ಪಾಲನೆ ಆಗ್ಬೇಕು. ಪ್ರದೀಪ್ ಈಶ್ವರ್ ಏನ್ ಹೇಳಿದ್ರು, ಐಶ್ವರ್ಯ ಏನ್ ಹೇಳಿದ್ರು, ರಮೇಶ್ ಏನ್ ಹೇಳಿದ್ರು, ಇದೆಲ್ಲ ನಿಮ್ಮ ತಲೆಯಲ್ಲಿ ಇರಲಿ. ಈ ಪವಿತ್ರವಾದಂಥ ದಿನ ನಿಮ್ಗೆ ಈ DkShivakumar ನಿಮ್ಮ ಸಹೋದರ. ನಾನು ಎಂ ಎಲ್ ಎ ಆದಾಗ ನೀವು ಯಾರು ಹುಟ್ಟಿರಲಿಲ್ಲ. ಇಪ್ಪ ಫೈನಲ್ ಇಯರ್ ಡಿಗ್ರಿಗೆ ಅಸೆಂಬ್ಲಿಗೆ ನಿಂತ್ಕೊಂಡೆ, ಇಪ್ಪತ್ತೊಂಬತ್ತಕ್ಕೆ ಎಂ ಎಲ್ ಎ ಆದೆ. ಎಲ್ಲ ನಿಮ್ಮ ತಂದೆ ತಾಯಂದಿರು ನನ್ನ ಸ್ನೇಹಿತರು, ನನ್ನ ಹಿತೈಷಿಗಳು, ಅವರೆಲ್ಲ ಆಶೀರ್ವಾದ ಮಾಡಿ ನನ್ನನ್ನು ಈ ಮಟ್ಟಕ್ಕೆ ಬೆಳೆಸಿದ್ದಾರೆ. ನಾನು ನಿಮ್ಗೆ ಶಕ್ತಿ ಕೊಡ್ಬೇಕಲ್ವಾ? ಅದಕ್ಕೆ ನಾನು ಡಿ ಕೆ ಸುರೇಶ್ ಇಬ್ರು ಸೇರಿ ಈಗ ನನ್ನ ಮಕ್ಕಳು ಸೇರ್ಕೊಂಡಿದ್ದಾರೆ. ನಿಮ್ಮ ಋಣ ತೀರಿಸಬೇಕು, ನಿಮ್ಮನ್ನ ಈ ನಾಡಿನ ಪ್ರಜೆಗಳಾಗಬೇಕು. ರಾಮನಗರ ಜಿಲ್ಲೆ ಹೆಸರಿತ್ತು, ಮೂಲ ನಾವೆಲ್ಲ ಬೆಂಗಳೂರಿನವರು. ಈ ಬೆಂಗಳೂರು ಜಿಲ್ಲೆಯ ಹೆಸರನ್ನ ನಾವು ಅಳಿಸ್ಕೊಳ್ಳಬಾರ್ದು ಅನ್ನೋ ದೃಷ್ಟಿಯಿಂದ ಮತ್ತೆ ಬೆಂಗಳೂರು ಹೆಸರನ್ನ ನಿಮ್ಗೆ ನಾಮಕರಣವನ್ನ ನಾವು ಮಾಡಿದ್ದೇವೆ. ಇದು ನಿಮ್ಮ ಮೂಲ ಹಕ್ಕು, ನಿಮ್ಮ ಹಕ್ಕನ್ನ ನಾನು ಕೊಡಿಸಿದ್ದೇನೆ. ನೀವು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕಾದರೂ ನಿಮ್ಮ ಕರ್ತವ್ಯ. ಎಲ್ಲ ನಿಮ್ಮ ತಂದೆ ತಾಯಿಂದಿರಿಗೆ ನನ್ನ ಸಾಷ್ಟಾಂಗ ನಮಸ್ಕಾರ ಹೇಳಿ, ನಿಮ್ಮ ಗುರುಗಳಿಗೆ ನನ್ನ ನಮಸ್ಕಾರ ಹೇಳಿ. ನಿಮ್ಗೆ ಒಳ್ಳೆ ವಿದ್ಯಾಭ್ಯಾಸ ಕೊಟ್ಟಿದ್ದಾರೆ, ಪಾಠ ಹೇಳಿದ್ದಾರೆ. ನಿಮ್ಮ ಸಂಸ್ಕೃತಿ, ನಿಮ್ಮ ವಿದ್ಯಾಭ್ಯಾಸ ಗಗನಕ್ಕೆ ಇರಲಿ. ನೀವೆಲ್ಲ ಕನ ಕನಕಪುರದ ವಿದ್ಯಾರ್ಥಿಗಳು ರಾಷ್ಟ್ರ ಮಟ್ಟದಲ್ಲಿ ಬೆಳೆದು ನಮ್ಮ ದೇಶದ ಒಂದು ದೊಡ್ಡ ಆಸ್ತಿ ಆಗಲಿ ಅಂತೇಳಿ ಪ್ರಾರ್ಥಿಸಿ. ಇವತ್ತು D K S Charitable Trust, National Education Foundation ಇದು ನಿಮ್ಮ ಬದುಕಿಗೋಸ್ಕರ ಇವತ್ತು ಕೆಲಸ ಮಾಡ್ತಾ ಇದೆ ಅನ್ನೋ ಮಾತನ್ನ ಹೇಳಿ, ವೇದಿಕೆಯಲ್ಲಿ ಇನ್ನ ನಮ್ಮ ರವಿಯವರಿದ್ದಾರೆ, ಇನ್ನ ನಮ್ಮ ಚಾರಿಟಬಲ್ ಟ್ರಸ್ಟ್ ವಿಶ್ವನಾಥ್ ಇದ್ದಾರೆ, ಚಿನ್ರಾಜ್ ಇದ್ದಾರೆ. ಅವರೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ನಿಮ್ಮ ಬೆಳವಣಿಗೆಗೆ ಬೇಕಾದ ಶ್ರಮವನ್ನು ಪಟ್ಟಿದ್ದಾರೆ.
ಅನೇಕ ನಮ್ಮ ಮುಖಂಡಗಳೆಲ್ಲ ಶ್ರಮ ಪಟ್ಟಿದ್ದಾರೆ. ನಿಮ್ಮೆಲ್ಲರೂ ಕೂಡ ಶುಭವನ್ನು ಹಾರೈಸಿ ನಿಮ್ಮಲ್ಲಿ ಯಶಸ್ಸನ್ನ ಕಾಣಬೇಕು ಅಂತೇಳಿ ಪ್ರಾರ್ಥಿಸಿ, ಮತ್ತೆ if you forget the root, you will not get the fruit ಅನ್ನೋ ಮಾತನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಈ ಪ್ರತಿಭಾ ಪುರಸ್ಕಾರ ಮುಂದಿನ ಭವಿಷ್ಯಕ್ಕೆ ನೀವು ಕೂಡ ಹತ್ತಾರು ಪ್ರತಿಭೆಗಳನ್ನ ಗುರುತಿಸುವಂತ ಶಕ್ತಿ ನಿಮ್ಗೆಲ್ಲ ಸಿಗ್ಲಿ ಅಂತೇಳಿ ಪ್ರಾರ್ಥಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ Kanakotsava, ಜೈ ಕನಕಪುರದ ವಿದ್ಯಾರ್ಥಿಗಳ. ನಮಸ್ಕಾರ.